Praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆ ವೇಳೆಯಲ್ಲಿ, ಮುಂಜಾನೆ ಜಾವದಲ್ಲಿ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನ ಸಂತೋಷದಿಂದ ಸ್ವಾಗತಿಸುವನಾಗಿದ್ದೇನೆ. ಪ್ರಿಯರೇ, ಈ ಒಂದು ಬೆಳಗಿನ ಜಾವದಲ್ಲಿ ದೇವರ ಒಂದು ಆ, ವಾಕ್ಯವನ್ನು ನಾವು ಧ್ಯಾನಿಸಿಕೊಳ್ಳೋಣ. ನಾನು ನೆನೆಸ್ತೇನೆ ಎಲ್ಲರೂ ಆಸಕ್ತಿಯಿಂದ ಕಾಯ್ತಾ ಇದ್ದೀರಾ ದೇವರ ವಾಕ್ಯಕ್ಕೋಸ್ಕರ. ನಿಜವಾಗ್ಲೂ ಇವತ್ತು ಕೂಡ ದೇವರು ನಮ್ಮೊಟ್ಟಿಗೆ ಮಾತಾಡಲಿಕ್ಕಿದ್ದಾರೆ. ಆಮೇನ್. ಆ, ಒಂದು ವಾಕ್ಯ ಓದ್ಕೊಳ್ಳೋಣ. ಕೀರ್ತನೆ ಐವತ್ತೆರಡು ಅದರ ಒಂಬತ್ತನೇ ವಚನ, Psalm fifty two verse nine. ದೇವರೇ, ನಿನ್ನ ಉಪಕಾರಕ್ಕಾಗಿ ಯಾವಾಗಲೂ ನಿನ್ನನ್ನು ಸ್ತುತಿಸುವೆನು. ಹೌದು ಪ್ರಿಯರೇ, ನಾವು ಆತನ ಉಪಕಾರಕ್ಕಾಗಿ ಯಾವಾಗಲೂ ನಾವು ಆತನನ್ನು ಸ್ತುತಿಸಬೇಕು. ನಾವು ಎಷ್ಟೋ ದೇವರ ಉಪಕಾರಗಳನ್ನು ಮರ್ತು ಬಿಡ್ತೇವೆ, ನಮ್ಮ ಕೆಲಸದಲ್ಲಿ ಬ್ಯುಸಿ ಆಗಿಬಿಡ್ತೇವೆ. ಆದರೆ ದೇವರು ನಮ್ಮಿಂದ ಬಯಸ್ತಿರೋದು, ನ- ಆತನು ಏನು ನಮಗೆ ಉಪಕಾರ ಮಾಡ್ತಾನೋ ಅವುಗಳಿಗಾಗಿ ನಾವು ಆತನನ್ನು ಸ್ತುತಿಸಬೇಕು. ಇಲ್ಲಿ ಆ, ದೇವರ ಭಕ್ತನು ಹೇಳ್ತಾ ಇದ್ದಾನೆ, ನಿನ್ನ ಉಪಕಾರಕ್ಕಾಗಿ ಯಾವಾಗಲೂ ನಿತ್ಯವೂ ನಿನ್ನನ್ನು ಸ್ತುತಿಸುವೆನು ಸ್ತುತಿಸುವೆನು. ನಿನ್ನ ನಾಮವು ಸರ್ವೋತ್ತಮವೆಂದು ನಿನ್ನ ಭಕ್ತರ ಮುಂದೆ ಅದನ್ನೇ ನಿರೀಕ್ಷಿಸಿಕೊಂಡಿರುವೆನು. ದೇವರ ನಾಮ ಸರ್ವೋತ್ತಮ ಎಂದು ಅದನ್ನೇ ನಾನು ನಿರೀಕ್ಷಿಸಿಕೊಂಡಿರುವೆನು. ನಮ್ಮ ನಿರೀಕ್ಷೆ ದೇವರಾಗಿರಬೇಕು. ಆಮೇಲೆ ಆತನ ಉಪಕಾರಗಳಿಗೋಸ್ಕರ ನಾವು ಆತನಿಗೆ ನಿತ್ಯವೂ ಸ್ತುತಿಸುವವರಾಗಿರಬೇಕು. ದೇವರು ಈ ವಾಕ್ಯದಿಂದ ನಿಮ್ಮೆಲ್ಲರನ್ನ ಹೆಚ್ಚಾಗಿ ಆಶೀರ್ವಾದ ಮಾಡಲಿ. ಈ ಬೆಳಗಿನ ಜಾವದಲ್ಲಿ ನಿಮಗೋಸ್ಕರ ಒಂದು ಪ್ರಾರ್ಥನೆ ಮಾಡಲಿಕ್ಕಿದ್ದೇನೆ. ಪ್ರೀತಿಯುಳ್ಳ ದೇವರೇ, ಈ ಬೆಳಗಿನ ಜಾವಕ್ಕಾಗಿ ಸ್ತೋತ್ರ. ಅಪ್ಪ, ವಾಕ್ಯ ಕೇಳಿದಂತೆ ಎಲ್ಲ ನಿನ್ನ ಮಕ್ಕಳನ್ನು ಆಶೀರ್ವದಿಸು. ಈ ಮುಂಜಾನೆ ಜಾವವನ್ನು ಪ್ರಾರ್ಥನೆಯೊಂದಿಗೆ, ವಾಕ್ಯದೊಂದಿಗೆ ಆ, ಪ್ರಾರಂಭಿಸಿದಾಗ ಇವರ ಕುಟುಂಬಗಳನ್ನು, ಇವರ ಕೆಲಸ ಕಾರ್ಯಗಳನ್ನು ಆಶೀರ್ವಾದ ಮಾಡು ದೇವರೇ. ನಿನ್ನ ಉಪಕಾರಗಳನ್ನು ಯಾವಾಗಲೂ ಆ, ನೆನೆಸಿ ಸ್ತುತಿಸುವಂತೆ, ಅವುಗಳಿಗೋಸ್ಕರ ನಿನ್ನನ್ನು ಸ್ತುತಿಸುವಂತೆ, ನಿನ್ನ ಭಕ್ತರ ಮುಂದೆ ನಿನ್ನ ನಾಮ ಸರ್ವೋತ್ತಮವೆಂದು ಅದನ್ನೇ ನಿರೀಕ್ಷಿಸಿಕೊಂಡಿರುವಂತೆ ಸಹಾಯ ಮಾಡು. ಏಸು ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ, ಆಮೇನ್. ದೇವರು ನಿಮ್ಮನ್ನು ಹೆಚ್ಚಾಗಿ ಆಶೀರ್ವಾದ ಮಾಡಲಿ. God bless you. Have a blessed day.